Hi friends, welcome back to my channel. ಇನ್ನೂ ಯಾರು ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆದಷ್ಟು ವಿಡಿಯೋನ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ನೋಡಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಸಿಂಪಲ್ಲಾಗಿ ಅಂದರೆ ಸ್ವಲ್ಪನೇ ಕ್ಲಾತ್ ಇದ್ರೂ ಸಹ ಡೋರಿ ಯಾವ ಥರ ಕೊಡ್ಬೋದು ಅನ್ನೋದನ್ನು ವಿಡಿಯೋ ಹಾಕ್ತಾಯಿದ್ದೀನಿ. ಎಲ್ಲಿಯೂ ಸಹ ವಿಡಿಯೋನ ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡಿ. ಈಗ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಪೀಸು ನಿಮ್ಮ ಒಂದು ಕಣ್ಮುಂದೆನೇ ಕಟ್ ಮಾಡಿರೋಂಥದ್ದು ಚಿಕ್ಕ ಚಿಕ್ಕದಾಗಿದೆ. ಈ ಪೀಸನ್ನು ಈಗ ನೋಡಿ ಜಾಯಿಂಟ್ ಮಾಡ್ಕೊತಾ ಇದ್ದೀನಿ. ಈಗ ಜಾಯಿಂಟ್ ಮಾಡ್ಕೊಬೇಕು ಅಂದರೆ ಎರಡು ಸೇರಿಸಿ, ಇವಾಗ ನಿಮ್ಗೆ ಯಾವ ಥರ ಬೇಕಾದರೂ ಆ ಥರ ರೆಡಿ ಮಾಡ್ಕೊಬೋದು. ಅಂದರೆ ಕ್ರಾಸ್ ಕ್ರಾಸೇ ತೊಗೊಳ್ಳಿ ಪೈಪಿಂಗ್ಗೆ, ಯಾವತ್ತೂ ಸ್ಟ್ರೈಟ್ ತೊಗೊಳಕ್ಕೆ ಹೋಗಬೇಡಿ. ಸ್ಟ್ರೈಟ್ ತೊಗೊಂಡ್ರೆ ನೀಟಾಗಿ ಬರೋದಿಲ್ಲ, ಕ್ರಾಸ್ ಕಟ್ಟಿಂಗೇ ಇರಲಿ. ಈಗ ನಂತರ ಈಗ ಸ್ಟಿಚ್ ಹಾಕ್ಕೊಂಬಿಡಿ, ನೀಟಾಗಿ ಕೊನೆಗಿರಲಿ ಸ್ಟಿಚ್ಚಿಂಗು. ಆದಷ್ಟು ಸ್ಟಿಚಿಂಗ್ ಹಾಕಬೇಕಾದ್ರೆ ನೀಟಾಗಿ ಕೊನೆಗೆ ಹಾಕಿ, ಯಾಕೆಂದರೆ ಥ್ರೆಡ್ಡು ಸಣ್ಣದಾಗಿ ಬರಬೇಕು ಅಂದರೆ ನಾವು ಸ್ಟಿಚಿಂಗ್ ಎಷ್ಟು ಹತ್ತಿರವಾಗಿ ನೀಟಾಗಿ ತೊಗೋತೀವೋ ಅಷ್ಟೇ ಬರುತ್ತೆ. ಎರಡು ಸ್ಟಿಚ್ ಹಾಕೋತಾ ಇದ್ದೀನಿ. ನಿಮಗೆ ಬೇಕಂದರೆ ಒಂದು ಹಾಕ್ಕೊಳ್ಳಿ, ಏನಂದರೆ ನಾನು ಎರಡು ಏನಕ್ಕೆ ಹಾಕ್ಕೊತೀನಿ ಅಂದರೆ ಹಿಂಗೆ ಸೂಜಿಯಲ್ಲಿ ನಾವು ಪಲ್ಟಾಯಿಸ್ಬೇಕಾದ್ರೆ ಕಟ್ಟಾಗಿಬಿಡುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಎರಡು ಹಾಕ್ಕೋತೀನಿ. ನಿಮಗೆ ಎರಡು ಬೇಕಾದರೆ ಎರಡು ಹಾಕ್ಕೊಳ್ಳಿ, ಇಲ್ಲ ಒಂದು ಬೇಕಾದರೆ ಒಂದು ಹಾಕ್ಕೊಳ್ಳಿ, ಪರವಾಗಿಲ್ಲ. ಈಗ ಇದನ್ನು ಕಟ್ ಮಾಡೋಕೆ ಹೋಗ್ಬೇಡಿ ಎಕ್ಸ್ಟ್ರಾ ಕ್ಲಾತ್ ಇರೋದು, ಯಾಕೆಂದರೆ ನಾವು ಥ್ರೆಡ್ ಪಲ್ಟಾಯಿಸ್ಬೇಕಾದ್ರೆ ಬಟ್ಟೆ ಒಳಗಡೆ ಇದ್ದಾಗ ತುಂಬಾ ಒಂದು ಗಟ್ಟಿ ಗಟ್ಟಿ ಥರ ಇರುತ್ತಲ್ಲ, ಆಗ ಅದು ಚೆನ್ನಾಗಿ ಬರುತ್ತೆ. ಇಲ್ಲ ಅಂದರೆ ಅದು ಒಂಥರ ಒಂದು ಕಡೆ ದಪ್ಪ ಒಂದು ಕಡೆ ಸಣ್ಣ ಡೋರಿ ಕಾಣಿಸುತ್ತೆ, ಒಂದೇ ಲೆವೆಲಾಗಿ ಕಾಣಿಸೋದಿಲ್ಲ. ಹಾಗಾಗಿ ಕ್ಲಾತ್ ಏನು ಕಟ್ ಮಾಡೋಕೆ ಹೋಗ್ಬಿಡಿ. ಈಗ ಸೂಜಿ ಹಾಕ್ಕೊಂಡು ನೋಡಿ, ಈ ಥರ ಒಂದು ಗಂಟು ಹಾಕ್ಕೊಂಬಿಡಿ. ನಂತರ ಸೂಜಿನ ಒಂದು ಇದಕ್ಕೇನೆ ಪೈಪಿಂಗ್ ಮಾಡೋಕ್ಕೆ ರೆಡಿ ಮಾಡ್ಕೊಳ್ಳಿ.
ಮುಂಚೆ ಎಲ್ಲ ನಾವು ಪೈಪಿಂಗ್ ಮಾಡಬೇಕು ಅಂತಂದರೆ ಹಂಚಿ ಕಡ್ಡಿ ತೊಗೊಂಡು ತಿರುವಾಗ್ತಾಯಿದ್ವಿ. ಈಗ ಹಂಚಿ ಕಡ್ಡಿನೂ ಆಗಲ್ಲ, ಯಾವುದೂ ಆಗಲ್ಲ. ಬೇಗ ಫಾಸ್ಟಾಗಿ ಕೆಲಸ ಆಗಬೇಕು, ಈಸಿ ಮೆಥಡ್ ಇದು. ಕೆಲವೊಂದನ್ನು ನಾವು ಕೆಲವ್ರ ಹತ್ರ ಕಲಿಬೇಕಾಗುತ್ತೆ, ಕೆಲವೊಂದನ್ನು ನಾವು ಕೆಲವ್ರಿಗೆ ಕಲಿಸ್ಬೇಕಾಗುತ್ತೆ. ಎಲ್ಲರೂ ಸಹ ಇನ್ನೊಬ್ರಿಗೆ ನಿಮ್ಮ ವಿದ್ಯೆನ ಕಲಿಸ್ಕೊಡಿ, ಎಲ್ರಿಗೂ ಹೆಲ್ಪ್ ಆಗಲಿ. ನೋಡಿ, ಈಗ ಇದನ್ನು ಒಂದೇ ಲೆವೆಲಲ್ಲಿ ಆ ಸೂಜಿ ತೊಗೋತಿರಲ್ವ, ಆ ಸೂಜಿಗೆ ಎರಡೆಳೆ ದಾರ ಹಾಕ್ಕೋಬಾರ್ದು, ಒಂದು 8-10 ಎಳೆ ಹಾಕ್ಕೊಳ್ರಿ. ಆವಾಗ ಒಂದು ಸ್ವಲ್ಪ ಫಿಟ್ಟಾಗಿ ಕುತ್ಕೊಂಡಿರುತ್ತೆ ಅಂತ ಹೇಳ್ಬೋದು. ಯಾಕೆಂದರೆ ಈ ಥರ ನಾವು ಡೋರಿ ಎಳಿಬೇಕಾದ್ರೆ ಕಟ್ಟಾಗಬಾರ್ದು ಅಂದರೆ ಒಂದು 10 ಎಳೆ ಆದರೂ ಮಿನಿಮಮ್ ಹಾಕ್ಕೊಂಡಿರಿ. ಆಮೇಲೆ ನಿಧಾನಕ್ಕೆ ಎಳೀರಿ, ಯಾಕೆಂದರೆ ಇದು ನಾವು ಬಟ್ಟೆ 3 ಕಟ್ ಮಾಡಿ ಸೇರಿಸಿರೋದಲ್ವ, ಒಂದೊಂದು ಉದ್ದ ಇದ್ದಾಗ ಬಟ್ಟೆ ಒಂದು ಅರ್ಧ ಮೀಟ್ರು 1 ಮೀಟ್ರ್ ಎಕ್ಸ್ಟ್ರಾ ಇದ್ದಾಗ ಕಟ್ ಮಾಡೋದು, ಡೋರಿ ಮಾಡೋದು ಅದೊಂಥರ ಇರುತ್ತೆ, ಅದು ಈಸಿ ಅನಿಸ್ಬಿಡುತ್ತೆ. ಬಟ್ ಇದೊಂದು ಸ್ವಲ್ಪ ಏನು ಇದನ್ನು ಈಸಿನೇ, ಬಟ್ ನಿಮಗೆಲ್ಲ ಏನನ್ಸುತ್ತೆ ಅಂದರೆ ಅದು ಬಟ್ಟೆ ನಾವು ಜಾಯಿಂಟ್ ಮಾಡಿರೋದು ಬಂದಾಗ ಒಂಥರ ಹಿಡ್ಕೊಂಡಂಗೆ ಆಗುತ್ತೆ, ಅದು ಬೇಗ ಹಂಗೆ ಎಳೆಯೋಕ್ಕಾಗೋದಿಲ್ಲ. ಸ್ವಲ್ಪ ಒಂದು ಕೂಲಾಗಿ ನೋಡಿ, ಈಗ ರೆಡಿ ಆಯಿತು ಇವಾಗ. ಆದರೂ ನಮಗೆ ಈ ಥರ ಡೋರಿ ಮಾಡಿದ್ರೇ ಇಷ್ಟ ಆಗೋದು. ಎಷ್ಟೋ ಜನ ಒಂದು ಅಂಗಡಿಯಲ್ಲಿ ಸಿಗೋವಂಥ ಡೋರಿಗಳನ್ನ ತಂದು ಹಾಕ್ತಾಯಿದ್ದಾರೆ ಈಗ. ಬಟ್ ಏನಂದರೆ ನನಗೆ ಇಷ್ಟ ಆಗೋಲ್ಲ, ಕಸ್ಟಮರ್ಸ್ಗೂ ಅಷ್ಟೇ. ನನ್ನ ಕಸ್ಟಮರ್ಸ್ ನಾನು ಯಾವ ರೀತಿ ಅಟೆಂಡ್ ಮಾಡಿದ್ದೀನೋ, ಯಾವ ರೀತಿ ಒಂದು ಇದು ಮಾಡಿದ್ದೀನೋ ಅದೇ ಥರನೇ ಕಸ್ಟಮರ್ಸ್ ಕೇಳೋವಂಥದ್ದು. ನಮ್ಮ ಕಸ್ಟಮರ್ ಅದರೊಳಗಾಗಿ ಗೋಲ್ಡ್ ಹಾಕ್ತೀವಿ ಅಂದ್ರೂ ಕೇಳಲ್ಲ, ಸ್ಯಾರಿ ಕಲರೇ ಬೇಕು ಅಂತ ಕೇಳ್ತಾರೆ. ಬಟ್ ಕೆಲವೊಂದು ಸ್ಯಾರಿಯಲ್ಲಿ ಸಿಗೋದಿಲ್ಲ. ಮತ್ತು 50-50 ಪೀಸ್ ತೊಗೊಂಡ್ರು ಒಂದು ಪೈಪಿಂಗಿಗೆ ಹೋದ್ರೂ 40 ರೂಪಾಯಿ 80 ರೂಪಾಯಿ ಮೀಟ್ರ್ ಕೊಡಬೇಕು, ತುಂಬಾ ಕಷ್ಟ ಆಗುತ್ತೆ. ಬಟ್ ಕಸ್ಟಮರ್ ಖುಷಿನೇ ನಮ್ಮ ಖುಷಿ ಅಂದ್ಕೊಂಡು ನಾವು ಕೆಲಸ ಮಾಡೋದ್ರಿಂದ ಏನು ಮಾಡೋಕ್ಕಾಗಲ್ಲ, ಕೊಡಬೇಕಾಗುತ್ತೆ. ನೋಡಿ, ಇದು ಸ್ವಲ್ಪ ಲಾಂಗ್ ವಿಡಿಯೋ ಅನಿಸ್ತು ನನಗೆ. ಅದು ನಾನು ಎಲ್ಲೂ ಸಹ ಈ ವಿಡಿಯೋನ ಎಡಿಟ್ ಮಾಡೋಕ್ಕೆ ಹೋಗಿಲ್ಲ, ಹಾಗೆ ಹಾಕಿದ್ದೀನಿ. ನಾನು ಈ ಹಿಂದೆ ಹೇಳ್ದಂಗೆ ಥ್ರೆಡ್ಡಲ್ಲೂ ಸಹ ಮಾಡೋದು ಯಾವ ಥರ ಪೈಪಿಂಗ್ ಥ್ರೆಡ್ಡಲ್ಲಿ ಅಂದರೆ ಪೈಪಿಂಗ್ ಥ್ರೆಡ್ ಎಷ್ಟು ಸಣ್ಣ ಇದೆ ಅಷ್ಟೇ ಸಣ್ಣಗೆ ಬರುತ್ತೆ. ಆ ಒಂದು ವಿಡಿಯೋನೂ ಸಹ ನಾನು ಹಾಕಿದ್ದೀನಿ, ನೀವು ಹೋಗಿ ಚೆಕ್ ಮಾಡ್ಬೋದು.
ನೋಡಿ ಎಷ್ಟು ಸಣ್ಣ ಬಂತು. ಈ ಥರ ಕೊಟ್ಬಿಟ್ರೆ ಅಪ್ಪ ಕಸ್ಟಮರ್ಗೆ ಏನು ಖುಷಿ ಇರುತ್ತೆ. ಯಾಕೆಂದರೆ ದಪ್ಪ ಇದ್ದರೆ ಚೆನ್ನಾಗಿರಲ್ಲ. ಕೆಲವರು ಹಾಕಿರ್ತಾರೆ ಹಗ್ಗ ಮೂಗ್ದಾರ ಇದ್ದಂಗೆ ಇರುತ್ತೆ. ಬಟ್ ನಮ್ಮ ಒಂದು ಶಾಪಲ್ಲಿ ನನಗೆ ದಪ್ಪ ಅಂದರೆ ಆಗೋದೇ ಇಲ್ಲ. ಹಿಂಗೆ ಸಣ್ಣ ಸಣ್ಣಗಿದ್ರೆ ಡೋರಿ ಕಟ್ಕೊಳಕ್ಕೂ ಅಷ್ಟೇ ಒಂದು ಕೆಲವರು ಡೋರಿ ಯಾರು ಇಷ್ಟಪಡದೇ ಇರೋರು ಸಹ ಇಷ್ಟಪಡೋ ರೀತಿ ಇರುತ್ತೆ. ಅದಕ್ಕೆ ಒಂದು ಸ್ಯಾರಿ ಕಲರ್ ಬಂದು ಬ್ಲೂ ಇರೋದು, ಸಾರಿ ಸ್ಯಾರಿ ಕಲರ್ ಪಿಂಕ್ ಇದ್ದಿದ್ದು, ಬ್ಲೌಸು ಬ್ಲೂ ಇದ್ದಿದ್ದು. ಈಗ ಬ್ಲೂ ಕಲರಲ್ಲಿ ಇದು ಮಾಡ್ತಾಯಿದ್ದೀನಿ, ಬಿಲ್ ಮಾಡ್ತಾಯಿದ್ದೀನಿ. ನೋಡಿ ನಿಮಗೆ ಈಗ ಗೊತ್ತಾಗ್ತಾಯಿದೆ ಅಂತ ಅಂದ್ಕೊತೀನಿ. ವಿಡಿಯೋನ ಬೇಕು ಅಂದರೆ ಝೂಮ್ ಮಾಡಿ ನೋಡಿ, ಅದು ಪೈಪಿಂಗ್ ಥ್ರೆಡ್ ಥರನೇ ಬಂದಿದೆ, ಸೇಮ್ ಅಷ್ಟು ಸಣ್ಣ ಬಂದಿದೆ. ತುಂಬ ಒಂದು ಚೆನ್ನಾಗಿ ಫಿನಿಶಿಂಗು ಬಂದಿದೆ. ಈ ವಿಡಿಯೋ ಒಂದು ನಿಮಗೆ ಅರ್ಥ ಆಯಿತು ಮತ್ತು ಎಲ್ಪ್ ಆಯಿತು ಅಂತ ಅಂದ್ಕೊತೀನಿ. Thank you for the watching.